ನಮಸ್ಕಾರ ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಶ್ರೀ ಕಲ್ಯಾಣ ಸಿದ್ದೇಶ್ವರ್ ಯೂತ್ ಫೌಂಡೇಶನ್ ಬೇಡಕಿಹಾಳ್ ಇವರ ವತಿಯಿಂದ ಈ ಒಂದು ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದ ಪ್ರಥಮ ಬಹುಮಾನ ಏಳು ಸಾವಿರದ ಒಂದು, ಎರಡನೇ ಬಹುಮಾನ ಐದು ಸಾವಿರದ ಒಂದು, ಮೂರನೇ ಬಹುಮಾನ ಮೂರು ಸಾವಿರದ ಒಂದು ಈ ರೀತಿ ಇರುತ್ತದೆ. ಇದಕ್ಕಾಗಿ ನಮ್ಮ ಬೇಡಕಿಹಾಳ್ ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಆ, ಹಿರಿಯರು ಇದಕ್ಕಾಗಿ ಬಹುಮಾನವನ್ನು ನೀಡ್ತಾ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜಾತ್ರೆ ಅಂದರೆ ಮುಖ್ಯವಾಗಿ ಎಲ್ಲ ಮನರಂಜನಾ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಬಂದಿರ್ ಬಂದಿರ್ತೀರಿ. ಆದ್ರೆ ವಿ- ವಿದ್ಯಾರ್ಥಿಗಳಲ್ಲಿ ಒಂದು ಮನೋಸಾಮರ್ಥ್ಯ, ಅವರಲ್ಲಿರ್ತಕ್ಕಂಥ ಬುದ್ಧಿಶಕ್ತಿ, ಅವರಲ್ಲಿರ್ತಕ್ಕಂಥ ಆಲೋಚನಾ ಶಕ್ತಿ, ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ಅವರಲ್ಲಿರ್ತಕ್ಕಂಥ ಜ್ಞಾನ, ಇವುಗಳ ಬಗ್ಗೆ ಒಂದು ಪರೀಕ್ಷೆಯನ್ನು ಮಾಡಲಿಕ್ಕೆ ನಾವು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದ್ದೇವೆ. ಇದರಿಂದ ವಿದ್ಯಾರ್ಥಿಗಳಿಗೆ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಚ್ಚಿನ ಉತ್ತೇಜನವನ್ನು ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ನಡೀತಾ ಇರೋದು ಇದೇ ಮೊದಲನೇ ಬಾರಿಗೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಕಳೆದ ಮೂರು ವರ್ಷಗಳಿಂದ ನಡೆಸ್ತಾ ಬಂದಿದ್ದೇವೆ. ಇದರಲ್ಲಿ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಂದ ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ. ಈ ವರ್ಷ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಮಾತ್ರವಲ್ಲದೆ ಬಿಜಾಪುರ ಜಿಲ್ಲೆಯಿಂದ ಸಹ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ರು. ಹಾಗೂ ಇದು ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಆಗಲಿಕ್ಕೆ ಹಲವಾರು ಜನರು ಇದಕ್ಕಾಗಿ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಶ್ರೀ ಸಿದ್ದೇಶ್ವರ ಅಜ್ಜನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಬೇಡಕಿಹಾಳ್ ಶ್ರೀ ಕಲ್ಯಾಣ ಸಿದ್ದೇಶ್ವರ ಯೂತ್ ಫೌಂಡೇಶನ್ ಬೇಡಕಿಹಾಳ್ ಇವರ ಒಂದು ಸಹಯೋಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಹಬ್ಬದ ನಿಮಿತ್ತವಾಗಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮಕ್ಕಾಗಿ ಮುಖ್ಯ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಸಿದ್ಧ ಸಂಸ್ಥಾನ ಮಠ ಚಿಂಚಣಿ ಇವರ ಒಂದು ಪೂಜ್ಯ ಶ್ರೀ ಶಿವಪ್ರಸಾದ್ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದು, ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅನಿಲ್ ಬಾಬರ್ ಅವರು, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಖಾಡೆ ಸರ್, ಹರಿದಾಸ್ ಖಾಡೆ ಸರ್ ಇವರು ವಹಿಸಿಕೊಂಡಿದ್ರು. ಅಲ್ಲದೆ ಇನ್ನುಳಿದ ಗಣ್ಯರಾದಂತಹ ಇಂದ್ರಜಿತ್ ಪಾಟೀಲ್ ರವರಾಗಿರ್ಬಹುದು, ಅದೇ ರೀತಿಯಾಗಿ ಮಲಗೌಡ ಪಾಟೀಲ್ ಆಗಿರ್ಬಹುದು, ಅದೇ ರೀತಿಯಾಗಿ ಜಯಕುಮಾರ್ ಖೋತ್ ಹಾಗೂ ಬೇಡಕಿಹಾಳ್ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಮೂವತ್ತೇಳು ತಂಡಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಅದರಲ್ಲಿ ಹತ್ತು ತಂಡಗಳು ಮುಖ್ಯ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿದ್ದು, ಈ ಒಂದು ರಸಪ್ರಶ್ನೆಯ ಕಾರ್ಯಕ್ರಮದಲ್ಲಿ ಹತ್ತು ತಂಡಗಳಲ್ಲಿ ಪ್ರಮುಖವಾಗಿ ಮೂರು ತಂಡಗಳು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನ ಪಡೆದುಕೊಂಡಿರ್ತಾರೆ. ಮೊದಲನೇ ಬಹುಮಾನವನ್ನು ಆಳ್ವಾಸ್ನ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿದ್ರು. ದ್ವಿತೀಯ ಬಹುಮಾನವನ್ನ ಎ ಎಸ್ ಪಾಟೀಲ್ ಸ್ತವನಿಧಿ ಪ್ರೌಢಶಾಲೆ ಸ್ತವನಿಧಿ ಇವರು ಪಡೆದುಕೊಂಡಿದ್ರು. ಅಲ್ಲದೆ ತೃತೀಯ ಬಹುಮಾನವನ್ನ ಸರ್ಕಾರಿ ಪ್ರೌಢಶಾಲೆ ಶಿರದ್ವಾಡ್ ಇವರು ತೃತೀಯ ಬಹುಮಾನವನ್ನ ಪಡೆದುಕೊಂಡಿದ್ರು. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಐದು ಪ್ರಮುಖ ನಿರ್ಣಾಯಕರಾಗಿ ಮೊದಲನೇದಾಗಿ ಮಲ್ಕಾಪುರೆ ಸರ್ ಆಗಿರಬಹುದು, ಅದೇ ರೀತಿಯಾಗಿ ದತ್ತಾಕೋಳಿ ಸರ್ ಆಗಿರಬಹುದು, ಸಂತೋಷ್ ಪಾಟೀಲ್ ಸರ್ ಆಗಿರಬಹುದು, ಬಾಹುಬಲಿ ಪಾಟ್ ಬಾಹುಬಲಿ ಸರ್ ಆಗಿರಬಹುದು, ಅಲ್ಲದೆ ಚಂದ್ರಕಾಂತ್ ಕೂಗೆ ಇವರ ಒಂದು ನಿರ್ಣಾಯಕತ್ವದಲ್ಲಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಈ ಒಂದು ನಮ್ಮ ಕಲ್ಯಾಣ ಸಿದ್ದೇಶ್ವರ್ ಯೂತ್ ಫೌಂಡೇಶನ್ನ ಸ ಅಧ್ಯಕ್ಷರಾದಂತಹ ಓಂಕಾರ ದೇಸಾಯಿ ಹಾಗೂ ಆ ಫೌಂಡೇಶನ್ದ ಎಲ್ಲ ಸರ್ವ ಸದಸ್ಯರು ಕೂಡ ಸತತ ಪ್ರಯತ್ನದಿಂದ ಈ ವರ್ಷ ಈ ಒಂದು ಎರಡ್ ಸಾವಿರ ಇಪ್ಪತ್ತೈದರ ರಸಪ್ರಶ್ನೆ ಕಾರ್ಯಕ್ರಮವನ್ನು ಅತ್ಯಂತ ಉತ್ತಮವಾಗಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಈ ಮೂಲಕ ಅವರಿಗೆ ಧನ್ಯವಾದ ಹೇಳುತ್ತಾ, ಮುಂದೆ ಕೂಡ ಈ ನಮ್ಮ ಗಡಿ ಗ್ರಾಮದ ಎಲ್ಲ ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸಲು ಇದೊಂದು ಮುಖ್ಯ ವೇದಿಕೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಅವರಿಗೆ ಮತ್ತೊಮ್ಮೆ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೇನೆ.